ಅವ್ರ ಕಷ್ಟನ ನಾನು ಹೋದ್ರೆ ಹಿಂಗ್ ಮಾಡ್ತಾ ಇದಾರೆ ಅಂದ್ರೆ ಅವ್ರು ನಗ್ತಾ ಇರೋದ್ ನೋಡಿ, ಯಾವ
ಏಯ್
ಆಯ್ತು, ಈಗ ಬಿಲ್ ಬಗ್ಗೆ ಮಾತಾಡಿ, ಮತ್ತೆ ಮಾತಾಡಿ, ಯಾಕೆ ಈಗ ಮಾತಾಡ್ತೀರಿ?
ರೀತಿ ನಗ್ತಾವ್ರ ನೋಡಿ, ನಮ್ಮನ್ನ ಯಾವ ದೃಷ್ಟಿಯಲ್ಲಿ ನೋಡ್ತಾರೆ. ಅಟ್ಲೀಸ್ಟ್
ಅಧ್ಯಕ್ಷರೇ, ಅವ್ರ
ಅಧ್ಯಕ್ಷ ಅಧ್ಯಕ್ಷ
ಒಬ್ಬ ಎಂ ಎಲ್ ಎಗೆ ನೀವು
ಅದು ಮತ್ತೆ ಸಹ ಈಗ ಬಿಲ್ ಬಗ್ಗೆ
ಶಿವಳ್ಳಿಯವರೇ,
ನಕ್ಕೊಂತ ಇರೋದ್ ನೋಡ್ರಿ ನಿಮ್ ಗ್ಯಾಲರಿ ಒಳಗ್ ನೀವು
ಮಾತಾಡಿ,
ನಾನ್
ಕುತ್ಕೊಂಡು.
ಬಿಲ್ ಬಗ್ಗೆ ಮಾತಾಡಿ ಈಗ.
ಮುಗಿಸ್ತೇನೆ, ನಾನ್ ಮುಗಿಸ್ತೇನೆ, ಒಂದ್ ನಿಮಿಷ ಆಮೇಲೆ ಮಾತಾಡಿ.
ಇಲ್ಲ ಇಲ್ಲ, ತಪ್ಪು.
ನಾನ್ ಮುಗಿಸ್ ಒಂದ್ ನಿಮಿಷ ಸತೀಶ್.
ಒಂದೇ ಒಂದ್ ನಿಮಿಷ ಅಲ್ಲ, ಒಂದ್ ಸೆಕೆಂಡ್.
ಅರೆ ನೀವೀಗ ಬಿಲ್ ಬಗ್ಗೆ ಚರ್ಚೆ, ಕಮಿಷನರ್ ಬಗ್ಗೆ ಚರ್ಚೆ?
ಅವರು ತಪ್ಪಾಗಿ ನಗ್ಲಿಲ್ಲ ಸರ್.
ನಾವು ಬಿಲ್ ಬಗ್ಗೆನೇ ಚರ್ಚೆ.
ಒಂದ್ ಮುನಿರಾಜಣ್ಣ ಒಂದೇ ನಿಮಿಷ.
ಆಯ್ತು, ಬಿಲ್ ಬಗ್ಗೆ ಮಾತಾಡಿ.
ಅಲ್ಲ, ಅವ್ರು ಹೇಳಿದ್ದು
ಈಗ
ಇಲ್ಲಪ್ಪ ಸತೀಶ್,
ಊಟ ತಿಂಡಿ ಮಾಡಿದ್ರು ಕೆಲಸ ಮಾಡ್ತಾ ಇದ್ರು,
ಕಮಿಷನರ್ ಸಂಜೆ ಐದು
ಆಯ್ತು
ತೊಂದ್ರೆ ಏನಾಗಿಲ್ಲ, ಈ can ಮ್ಯಾನೇಜ್ ಅಂತ.
ಗಂಟೆ ಆದ್ರೂ ಪಾಪ ಅವರು ಆವಾಗ ಐದು ಗಂಟೆಯಲ್ಲಿ ಊಟ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗಿ ಊಟ ಮಾಡ್ಕೊಂಡ್ ಬಂದ್ ಕೆಲಸ ಮಾಡಿದ್ರು ಅಂತ ಹೇಳ್ತಾ ಇದಾರೆ.
ಆಯ್ತು.
ಅದನ್ನ ನೀನ್ ಇನ್ನೇನು ಹೇಳಿ ಪಾಪ ಅವ್ರು ಅವ್ರು ನಗ್ತಾ ಇದಾರೆ ಅಂತ ಏನೋ ಹೇಳ್ತೀಯಲ್ಲಪ್ಪ.
ಆಯ್ತು ಆಯ್ತು.
ಸತೀಶ್ ಅವರೇ, ನೀವು ಮಾತಾಡಿ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ,
ಮುನಿರಾಜ್ ಚರ್ಚೆ ಸಸ್ಯ ಮಾತಾಡಿ.
ಈಗ
ಈಗ ನೂರ ತೊಂಬತ್ತೆಂಟು
ಸತೀಶ್ ರೆಡ್ಡಿ ಅವ್ರು ಕೂತ್ಕೊಳ್ಳಿ, ಮುನಿರಾಜ್ ಕೂತ್ಕೊಳ್ಳಿ ಅವ್ರೆ, ಮುನಿರಾಜ್ ಅವ್ರು ಕೂತ್ಕೊಳ್ಳಿ.
ನಾನು ಒಬ್ಬ ಎಂ ಎಲ್ ಎ ಕಷ್ಟನ ತಿಳ್ಕೊಳ್ಳಿ ಅಂತ ಹೇಳ್ತಾ ಇರೋದು.
ಈಗ ಬಿಲ್ ಬಗ್ಗೆ ಮಾತಾಡಿ, ಟೈಮ್ ಆಯ್ತು, ಬೇರೆ ಬಿಲ್ ಬಗ್ಗೆ ತಗೊಳ್ಳಿ.
ನೂರ ತೊಂಬತ್ತೆಂಟು ಅಧ್ಯಕ್ಷ, ನಾನ್ ಬಿಲ್ ಬಿಟ್ಟು ಬೇರೆ ಏನು ಮಾತಾಡಲ್ಲ.
ಓಕೆ, ಆಯ್ತು, ನೀವು ಮಾತಾಡಿ ಮಾತಾಡಿ.
ಬೇರೆ ಮಾತಾಡಬೇಕಾದ್ರೆ ಬಡ್ಜೆಟ್ ಭಾಷಣದಲ್ಲಿ ಮಾತಾಡ್ತೀನಿ, ಅವಕಾಶ ಇದೆ. ಆದ್ರೆ ನೂರ ತೊಂಬತ್ತೆಂಟು ಇದ್ದಿದ್ನ ಹಿಂದಿನ ಸರ್ಕಾರ ನಾನೂರ ಇನ್ನೂರ ನಲವತ್ಮೂರು ಸದಸ್ಯರ ಮಾಡಿತ್ತು.
ಹ್ಮ್
ಈ ಸರ್ಕಾರ ಬಂದ ಮೇಲೆ ಅದನ್ನು ಬದಲಾವಣೆ ಮಾಡಿ ಇನ್ನೂರ ಇಪ್ಪತ್ತೈದು ಸದಸ್ಯರಿಗೆ ಮಾಡಿದ್ರು ಅಂತ ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ದೊಡ್ಡ ವಿಷನ್ ಇಟ್ಕೊಂಡು ಮಾಡ್ಬೇಕು ಅಂತ ಹೇಳಿ ಕಲ್ಪನೆ ಇಟ್ಕೊಂಡು ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಮಾಡಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ, ಆದ್ರೆ ನಾಲ್ಕು ಐದು ಮೂರು ಏಳು ಮೇಯರ್ ಮಾಡಕ್ಕೆ ನಮ್ಮ ಅಬ್ಜೆಕ್ಷನ್ ಅಬ್ಜೆಕ್ಷನ್. ಮೇಯರ್ ಒಬ್ಬರೇ ಇರ್ಲಿ, ಕಾರ್ಪೊರೇಷನ್ ಜಾಗ ಒಡೆದಾಕ್ಬಿಟ್ಟು ಇನ್ನೊಂದಷ್ಟು ಅಕ್ವೈರ್ ಮಾಡಿ ದೊಡ್ಡ ಗ್ರೇಟರ್ ಬೆಂಗಳೂರು ಭವನ ಕಟ್ಟಿ, ಒಬ್ಬನೇ ಮೇಯರ್ ಇರ್ಲಿ.
ಓಕೆ, ಸರಿ,
ಆಡಳಿತನ ಈಗ ಎಂಟು ವಲಯಗಳಿದೆ ಬೆಂಗಳೂರು ಸುತ್ತು, ಎಂಟು ಝೋನಲ್ ಕಮಿಷನರ್. ಮೊದಲು ಝೋನಲ್ ಕಮಿಷನರ್ ಇರ್ಲಿಲ್ಲ, ಒಬ್ಬರೇ ಜಾಯಿಂಟ್ ಕಮಿಷನರ್ ಇದ್ದಿದ್ದು. ಇವತ್ತು ಪ್ರತಿ ಝೋನ್ಗೆ I A S officer zonal commissioner ಇದ್ದಾರೆ. ಅಲ್ಲಿನ ಕಡತ ಅಲ್ಲೇ ತೀರ್ಮಾನ ಮಾಡಬಹುದು. ಇವತ್ತು ಕೂಡ ಅಲ್ಲಿಂದ ಯಾವ್ದಾದ್ರು ಫೈಲ್ ಕಾರ್ಪೊರೇಷನ್ಗೆ ಹೋದ್ರೆ ತಿಂಗಳಗಟ್ಲೆ ಬರಲ್ಲ, ತಿಂಗಳಗಟ್ಲೆ ಬರಲ್ಲ. ಅಧ್ಯಕ್ಷ ವಿಶ್ವನಾಥ್ ಪ್ರಸ್ತಾಪ ಮಾಡಿದ್ರು, ಇಲ್ಲೇನಾಗ್ತದೆ, ಅಕಸ್ಮಾತ್ ಒಬ್ಬ ಮೇಯರ್ ಈ ತೀರ್ಮಾನ ಮಾಡ್ಬೋದು, ಒಬ್ಬ ಆ ಮೇಯರ್ ತೀರ್ಮಾನ ಮಾಡ್ಬೋದು, ಒಬ್ಬ ಉಚಿತವಾಗಿ ಕೊಡ್ಬೋದು ಅಂತ ಹೇಳಿದ್ರು. ನಿಜ, ಇದೆಲ್ಲ ಬರ್ತದೆ. ನಾಡಪ್ರಭು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು, ಇನ್ನೊಬ್ಬ ಕೆಂಪೇಗೌಡರ ಮಗ ಡಿ ಕೆ ಶಿವಕುಮಾರ್ ಅವರು ಮೇ ಅನೇಕ ಮೇಯರ್ಗಳನ್ನಾಗಿ ವಿಭಜನೆ ಮಾಡಬಾರ್ದು ಅಂತ ನನ್ನ ವಿನಂತಿ.
ಓಕೆ,
ಅವ್ರಿಗೆ ಶಕ್ತಿ ಇದೆ, ಧೈರ್ಯ ಇದೆ, ಎಲ್ಲ ಆಸಕ್ತಿ ಇದೆ.
ಸರಿ,
ಯಾರು ಬೆಂಗಳೂರಿನಲ್ಲಿ ಟನಲ್ ಮಾಡಬೇಕು ಅಂತ ಯೋಚನೆ ಮಾಡಿಲ್ಲ.
ಆಯ್ತು. ಬಿಲ್ ಬಗ್ಗೆ ಹೇಳಿ, ಈಗ ನೀವು ಟನಲ್ ಬಗ್ಗೆ ಮಾತ್ರ ಎಂತ ಮಾಡುದು ನಾವು?
ಬಿಲ್ಲಲ್ಲೇ ಟನಲ್ ಬರೋದು ಅಧ್ಯಕ್ಷ,
ಹೌದು, ಅದೇ ಉಂಟಾ?
ಟನಲ್ ಅವರೇ ಮಾಡ್ಬೇಕು ಅಂತ ತಂದಿದ್ದಾರೆ, ನಾವು ಅದಕ್ಕೆ ಬೆಂಬಲ ಇದೀವಿ ಸರ್.
ಎಲ್ಲರೂ ಮಾತಾಡ್ತೀರ, ನಾನು ನೋಡ್ತಾ ಇದ್ದೀನಿ ರೀ. ಆದ್ರೆ ಅವ್ರ ವಿಷನ್ ಇದೆಯಲ್ಲ,
ನಾವು ಟನಲ್ ಮಾಡಕ್ ತಂದಿರೋದಕ್ಕೆ ಬೆಂಬಲ ಇದೀವಿ ಸರ್,
ಸ್ಕೈಡೆಕ್ ಸ್ಕೈಡೆಕ್ ಮಾಡ್ಬೇಕು ಅಂತ ಕನ್ಸ್ಕೊಂಡಿರ್ಲಿಲ್ಲ ಯಾರು ಬೆಂಗಳೂರಿನಲ್ಲಿ. ಅವ್ರು ಯೋಚನೆ ಮಾಡಿದ್ರು.
ಅದಕ್ಕೆಲ್ಲ ಸಪೋರ್ಟ್ ಇದೀವಿ ಅಣ್ಣ.
ಅವರು ಸತೀಶ್ ಶೆಟ್ಟಿ, ಒಂದ್ ನಿಮಿಷ ಕೂತ್ಕಪ್ಪ.
ನಾವು ಗೆದ್ದಾಗ ಉಪಮುಖ್ಯಮಂತ್ರಿಗಳು ಬೆಂಗಳೂರು ಉಸ್ತುವಾರಿ ಸಚಿವರಾದರು. ನಾವೆಲ್ಲ ಬಹಳ ಆಸೆ ಇಟ್ಕೊಂಡಿದ್ವಿ. ಒಂದ್ ದೊಡ್ಡ ಎಲ್ಲ ವಲಯಕ್ಕೂ ಬಂದ್ರು. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರ್ಲಿ ಸಾಕಾರ. ನಾವು ಅವತ್ತು ಹೇಳಿದ್ರಿ ಅಧ್ಯಕ್ಷ, ಹುಟ್ಟು ನಿಶ್ಚಿತ, ಸಾವು ಖಚಿತ, ಆದ್ರೆ ನೀವು ಮಾಡಿದ ಕೆಲಸ ಶಾಶ್ವತ. ನಿಮ್ಗೆ ಏನ್ ಬೇಕಾದ್ರೂ ಸಹಕಾರ ಕೊಡ್ತೀರಿ, ಬೆಂಗಳೂರನ್ನ ಇಂಪ್ರೂವ್ ಮಾಡಿ ಅಂತ ಹೇಳಿದ್ವಿ.
ಹೌದು.
ಪತ್ರಿಕೆಯವರು ಬರೆದ್ರು ನಮ್ಮನ್ನ. ಎಲ್ಲ ಬಿಜೆಪಿ ಶಾಸಕರು ಡಿ ಕೆ ಶಿವಕುಮಾರ್ ಅವ್ರನ್ನ ಹೊಗಳಿದ್ರು. ನಾವು ಹೊಗಳಿಲ್ಲ. ಬೆಂಗಳೂರು ಅಭಿವೃದ್ಧಿ ಆಗ್ಬೇಕು. ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ. ಇದಕ್ಕೆ ಗ್ರೇಟರ್ ಬೆಂಗಳೂರು ಇರ್ಲಿ, ಮೇಯರ್ ಒಬ್ಬನ್ ಮಾಡಿ, ಆಡಳಿತ ವಿಕೇಂದ್ರೀಕರಣ ಮಾಡಿ, ಬೇರೆ ಬೇರೆ ಝೋನುಗಳಿಗೆ ಶಕ್ತಿ ಕೊಡಿ.
ಓಕೆ, ಸರಿ.
ಅದು ಬಿಟ್ಟು ನಾಲ್ಕು ಪಾರ್ಟಿಯವರು ನಾಲ್ಕು ಮೇಯರ್ ಆದರೆ ಬೆಂಗಳೂರಿನ ಅವಸ್ಥೆ ಏನು ಅಧ್ಯಕ್ಷ?